ಸೊ ಕೋತಿಗಳು ಈಜು ಹೊಡಿತದೆ ಗುರು ಇಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಹಾಂ, ಹೆಂಗೆ ಈಜು ಹೊಡಿತೈತೆ ಇಲ್ಲಿ ನೋಡಿ. ಮನುಷ್ಯನ ಹತ್ರ ಕೋತಿಗಳು ಈಜು ಹೊಡಿತಾ ಇದೆ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನೋಡ್ರಿ. ಹಾಂ, ಇದು ಯಾವ ಕತೆಗಳು ಇವು? ಹಾಂ, ಅಯ್ಯೋ ಅಯ್ಯೋ, ಡೈ ಹೊಡಿತಾ. ಅಲ್ಲಿ ನೋಡ್ರಿ. ಹಾಂ, ಈ ಕೋತಿಗಳ ಕತೆ ನೋಡ್ರಿ. ಹ್ಞೂ, ನೀರ್ಗೆ ಹೆಂಗೆ ಹಾರ್ತಾವ ನೋಡಿ ಅಲ್ಲಿ. ಅಲ್ಲಿ ನೋಡಿ. ಹಾಂ, ಓಹೋ ಹೋ ಹೋ ಹೋ, ಅಲ್ಲಿ ನೋಡಿ, ಮನುಷ್ಯನ ಥರನೇ ಈಜು ಹೊಡಿತೈತೆ ಕೋತಿಗಳು ನೋಡಿ. ಅಲ್ಲೆಲ್ಲ ಇಲ್ಲೆಲ್ಲ ಜಂಪ್ ಮಾಡೋದು, ಹಾರೋದು, ಹಿಂಗೆಲ್ಲ ಮಾಡ್ತೈತೆ. ಅದಕ್ಕೆ ಕೋತಿ ಚೇಷ್ಟೆ ಅಂತ ಹೇಳೋದು. ಹ್ಞೂ, ಓಹೋ, ಇಲ್ಲಿ ನೋಡ್ರಿ ಕೋತಿಗಳ ಕತೆ ನೋಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಗಳಪ್ಪ ಡೈ ಹೊಡಿಯೋದ ಹೆಂಗಿದೆ. ಹಾಂ ನೋಡಿ, ಇಲ್ಲಿ ನೋಡಿ, ನೋಡ್ಕೊಳ್ಳಿ ಹೆಂಗೆ ಡೈ ಹೊಡಿತವೆ ಅಂದ್ರೆ ಇವು ಫುಲ್ಲು ಜಾಲಿ ಮಾಡ್ತವೆ ಕೋತಿಗಳು ಇವು ಮರಿಗಳು. ವಾವ್ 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 ವಾವ್. ಓಹೋ ಹೋ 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 ಹೋ. ಹಾಂ, ಈ ವೈರ್ ಹಿಡ್ಕೊಂಡು ಹೋಗೋದು, ಅಲ್ಲಿ ಜಾರ್ಕೊಂಡು ಹೋಗೋದು, ಅಲ್ಲಿ ನೀರಿಗೆ ಧುಮ್ಕೋದು. ಹಾಂ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಈಜು ಹೊಡಿತಾ ನೋಡ್ರಿ ಅದು. ಹಾಂ, ಕೋತಿಗಳು ಇದು ಬಂದು ಈ ಮೊಬೈಲ್ನ ಬೀಳಿಸ್ಬಿಟ್ಟವಕಪ್ಪ. ಅಲ್ಲಿ ನೋಡ್ರಿ. ಹಾಂ, ಏನ್ರಿ ಇವು ಕತೆಗಳು? ಹ್ಞೂ, ಡೈ ಹೊಡಿತವೆ ಗುರು. ಹಾಂ, ಅಲ್ಲಿಂದ ಡೈ ಹೊಡಿತವೆ. ಹಾಂ, ಇಲ್ಲೆಲ್ಲ ನೋಡಿ. ಓಹೋ ಹೋ ಹೋ, ಅಲ್ಲಿ ಗಂಟೆ ಹತ್ಕೊಂಡ್ಬಿಡ್ತು ಗುರು. ಓಹೋ ಹೋ, ಅಲ್ಲ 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 ಅಲ್ಲ, ಇವಕ್ಕೆ ಆಟ ಆಡೋಕೆ ಒಂದು ಸಖತ್ತಾಗದ ಜಾಗ. ಏನು ಹೈಟ್ ಹೋಗೋದೆ ಗುರು ಇದು. ಮರ. ಛೇ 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 ಛೇ. ಇಲ್ಲ ದೊಡ್ಡಪ್ಪ ಅವನೇ, ಇವನ್ ಕಂಡ್ರೆ ಭಯ ನನಗೆ. ಈ ಮರಿ ನೋಡಿ ಇದು. ಹ್ಞೂ ಹ್ಞೂ, ಹೆಂಗೆ ಇಳ್ಕೊಂಡು ಹೋಗ್ತವೆ. ಅಲ್ಲ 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 ಅಲ್ಲ, ಡೈ ನೋಡ್ರಿ, ಡೈ ಹೆಂಗೆ ಹೊಡಿತವೆ. ನೋಡ್ಕೊ, ನೋಡ್ಕೊಳ್ಳಿ. ಹಾಂ, ತಾಕಪ್ಪ ಅಗಳಪ್ಪ. ನೋಡ್ಕೊಳ್ಳಿ, ಡೈ ಹೊಡಿತವೆ, ಮೇಕತ್ ಬರ್ತವೆ, ಡೈ ಹೊಡಿತವೆ ಅಲ್ಲಿಗೆ. ಹಾಂ ಹಾಂ, ಅಲ್ಲೋಯ್ತು ಅಲ್ಲೋಯ್ತು, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಈಗ. ಹಾಂ, ಅಲ್ಲಿ ಕೂತದೆ. ಹಾಂ ಹಾಂ, ಎಗ್ರಮ್ಮ ಎಗ್ರಮ್ಮ, ಆರ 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 ನೋಡಿ ಈಗ ಆರುತ್ತೆ ನೋಡಿ. ಅಪ್ಪ, ಇಲ್ಲೊಬ್ಬ ಘಟೋದ್ಗಜ ಬರ್ತಾನೆ, ಸದ ಇಳುಕ್ತಾವನೆ ಇಲ್ಲಿ. ಅಪ್ಪ ಸ್ವಾಮಿ. ಹಾಂ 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 ಹಾಂ, ನೋಡ್ಕೊಳ್ಳಿ ಆರ್ತವೆ ಈಗ.
ಹಾಂ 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 ನೋಡಿ ಉಲ್ಟಾ ಕೂತದೆ, ಆರುತ್ತೆ ಈಗ. ಹ್ಞೂ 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 ಅಲ್ಲ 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 ಅಲ್ಲ, ಅದು ಜಂಪ್ ಮಾಡಬೇಕು ಈಗ. ಹ್ಞೂ ಹ್ಞೂ ಅಯ್ಯಯ್ಯೋ. ಹಾಂ ನೋಡ್ಕೊಳ್ಳಿ, ಡೈ ಹೊಡಿತದೆ ಅಲ್ಲಿಂದ. ಅದು ಯಾವುದೋ ಫುಲ್ಲು ಈಜು ಹೊಡೆದ್ಬಿಟ್ಟದೆ, ಅದು ತಲೆ ಎಲ್ಲ ಬೆಳ್ಳಗಾಗ್ಬಿಟ್ಟದೆ. ಹಾಂ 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 ನೋಡಿ ಈಗ ಆರುತ್ತೆ ಗ್ಯಾರಂಟಿ. ಆರೇ ಆರ್ಬೇಕು ಅದು. ನೋಡೋಣ ನೋಡೋಣ. ಓ ನೋಡಿ ಇಲ್ಲಿ ಹೋಯ್ತು, ಇಲ್ಲಿ ಬಾಸು ನೋಡ್ಕೊಳ್ಳಿ, ಜಂಪ್ ಮಾಡ್ತಾನೆ. ಹಾಂ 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 ನೋಡಿ. ಹಾಂ ಹಾಂ ಎಸ್ ಎಸ್ ನೋಡ್ಕೊಳ್ಳಿ, ಅಲ್ಲಿ ಕೂತದೆ ತುದಿಲಿ. ಉಯ್ಯೋ, ಅದು ಬಂದು ಕ್ವಾಟ್ಲೆ. ಓ ಯಾರೋ ಒದಕ್ತವ್ರೆ. ಅಯ್ಯೋ ನಮ್ಮ ತಕ ಬಂದ್ಬಿಟ್ರಪ್ಪ.